ಎಸ್.ಕೆ. ಗ್ರೂಪ್ಸ್ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಎಂಎಸ್ ರಾಮಯ್ಯ ಆಸ್ಪತ್ರೆ, Medical College, Bengaluru Rotary District ಮುನ್ನೂರ ಹತ್ತೊಂಬತ್ತು, ರೋಟರಿ ಬೆಂಗಳೂರು ದಕ್ಷಿಣ ಮೂವತ್ತೊಂದು ತೊಂಬತ್ತೊಂದು, ಡಾಕ್ಟರ್ ಎಸ್.ಆರ್. ಚಂದ್ರಶೇಖರ್ ವಾಕ್ ಮತ್ತು ಶ್ರವಣ ಸಂಸ್ಥೆ, ಆತ್ರೇಯ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು, ಡಾಕ್ಟರ್ ಎಂಸಿ ಮೋದಿ ಚಾರಿಟಬಲ್ ಕಣ್ಣಿನ ಆಸ್ಪತ್ರೆ, ಬೆಂಗಳೂರು ನೇತ್ರಾಲಯ, ಭಾರತೀಯ ರಕ್ತ ಕೇಂದ್ರ ಇವರ ಸಹಯೋಗದೊಂದಿಗೆ ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ. ಸ್ಥಳ: ಆರ್ಜಿಐ ಹೈಸ್ಕೂಲು ಮೈದಾನ, ಶ್ರೀರಾಂಪುರ ಪೊಲೀಸ್ ಠಾಣೆ ಮುಂಭಾಗ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಎರಡು ಒಂದು. ಶಿಬಿರದಲ್ಲಿ ಆಯ್ಕೆಯಾಗಿ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸಾ ಅಥವಾ ಶಸ್ತ್ರಚಿಕಿತ್ಸೆಗೆ ದಾಖಲಾಗುವಂತಹ ಎಲ್ಲ ರೋಗಿಗಳಿಗೆ ಹೆಚ್ಚಿನ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ನೀಡಲಾಗುವುದು. ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆಯನ್ನು ಉಚಿತವಾಗಿ ಮಾಡಲಾಗುತ್ತಿದೆ.
ಯಾರೂ ಸಹಾಯ ಇಲ್ಲದೆ ಒಬ್ಬ ಮನುಷ್ಯರು ಕೋ ಗೋ ಮದನ್ ಅಂತವರು ಇವು ಇವರು ಮಾಡ್ತಾ ಇರೋದು ನಿಜವಾಗಲೂ ಸಹ ನಮ್ಮ ಭಾರತ ಮಾತೆಗೆ ಧನ್ಯಳವಳು ಅಂತ. ಇವ್ರನ್ನ ಎತ್ತ ತಾಯಿ ತಂದೆ ಅವರು ಧನ್ಯರೇ. ನಾನು ನನಗೆ ಭಾಳ ಖುಷಿ ಆಗ್ತಾ ಇದೆ. ನೆನ್ನೆ ಬಂದಾಗ ನನ್ನ ಕಕ್ ನನಗೆ ಕ್ಯಾಪ್ಟನ್ ಎಸ್ ಸಿ ಸುರೇಶ್ ಚಂದ್ರ ಭಂಡಾರಿ ಅವರು ನಮ್ಮ ಮೊನ್ನೆ ನಾವು ಕಾರ್ಗಿಲ್ಗೆ ಇವ್ರ ಜೊತೆಲಿ ಹೋಗಿದ್ದೆ. ಇವ್ರು ಬಂದು ನನಗೆ ಈ ರೀತಿ ಮಾಡ್ತಿದ್ದೀವಿ ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಹತ್ರ. ನನಗೆ ಭಾಳ ಖುಷಿ ಆಯಿತು. ನಾನೇ ವಾಲಂಟಿಯರ್ ಆಗಿದ್ದೆ. ಇಂಥ ಕಾರ್ಯಗಳು ನೋಡಿದರೆ ನನಗೆ ಕಣ್ಣೀರು ಬರುತ್ತೆ. ಯಾಕಂತ ಹೇಳಿದರೆ ಇಂಥ ಅವ್ರನ್ನ ನೋಡಿ ಆ ರೋಗಿಗಳನ್ನು ನೀವು ಆರೈಕೆ ಮಾಡ್ಕೊಳ್ಳಿಕ್ಕೆ ಕರೆದಿದ್ದೀರಿ. ಇದಕ್ಕಿಂತ ದೊಡ್ಡದು ಇದು ದೇವರ ಕೆಲಸ, ದೇವರ ಹತ್ತಿರದ ಕೆಲಸ, ತುಂಬ ಹತ್ತಿರದ ಕೆಲಸ. ಈ ರೀತಿ ಸಮಾಜದಲ್ಲಿ ಇನ್ನಷ್ಟು ಜನಗಳಾಗಲಿ, ಎಲ್ಲರ ಮನಸ್ಸಲ್ಲಿ ಈ ರೀತಿ ಪರೋಪಕಾರ, ಬೇರೆಯವರಿಗೆ ಹೆಲ್ಪ್ ಮಾಡಬೇಕು, ಕಷ್ಟದಲ್ಲಿದ್ದವ್ರಿಗೆ ಹೆಲ್ಪ್ ಮಾಡಬೇಕಂತ ಒಂದು ಒಂದು ಛಲ ಇರಲಿ. ಆ ಈ ಛಲದಿಂದ ಇವರು ಮುಂದೆ ನುಗ್ಗಲಿ, ಇವರಿಗೆ ನೂರು ವರ್ಷ ಆಯುಸ್ ಕೊಡಲಿ. ಇವರು ಇದೇ ರೀತಿ ಇವರ ಕುಟುಂಬ, ಇವರ ಪರಿವಾರ, ಇವರ ಜೊತೆಯಲ್ಲಿದ್ದವರು ಎಲ್ಲರಿಗೂ ಸಹ ದೇವರು ಸದಾ ಆಶೀರ್ವಾದನ ಕೊಡ್ತಾರೆ, ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್.
ಇಂದ ಇದೇ ಭಾಗದಲ್ಲಿ ಮಾಡ್ತಾ ಇದ್ದೀರಾ, ಏನು ಉದ್ದೇಶ ಸರ್?
ಇದು ಫಸ್ಟ್ ನಾನು ಹುಟ್ಟಿದ್ದು ಸ್ಥಳ ಇದು. ನಾನು ಹುಟ್ಟಿದ್ದ ಪ್ಲೇಸಿಗೆ ಇವಾಗ ತನಕ ಒಂಬತ್ತು I camp ಮಾಡಿದ್ದೀನಿ. ಎಲ್ಲರಿಗೂ I camp operation ಮಾಡಿದ್ದೀವಿ, ಸ್ಪೆಕ್ಸ್ಗಳು ಫ್ರೀಯಾಗಿ ಕೊಟ್ಟಿದ್ದೀವಿ, ಎಜುಕೇಷನ್ ಬುಕ್ಸು ಕೊಟ್ಟಿದ್ದೀವಿ. ಇದು ಮಾಸ್ ಕ್ಯಾಂಪ್ ಮಾಡಬೇಕಾ ಎಲ್ಲ ಕಾಯಿಲೆಗೂ ಎಲ್ಲ ಹಾಸ್ಪಿಟ್ಲಿಗೆ ನನ್ನ ಕಡೆಯಿಂದ, ನಮ್ಮ ಫ್ರೆಂಡ್ಸ್ ಸಪೋರ್ಟ್ ಕಡೆಯಿಂದ ಮಾಡಿ ಇವಾಗ ಒಂದು ಮಾಸ್ ಕ್ಯಾಂಪ್ ಮಾಡ್ತಾಯಿದ್ದೀನಿ.
ರಾಜಾಜಿನಗರದಲ್ಲಿ ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ, ನೀವು ಸಹ ಬಂದಿದ್ದೀರಾ, ಏನು ಹೇಳ್ತೀರಾ ಸರ್?
ಇದು ಬೆಂಗಳೂರು ನಗರದಲ್ಲೇ ಅತ್ಯಂತ ಹಿಂದುಳಿದ ಪ್ರದೇಶ. ವಾಸ ಮಾಡ್ತಕ್ಕಂಥ ಜನರು ಈ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರಿರ್ಬೋದು ಅಥವಾ ಕೂಲಿ ಕಾರ್ಮಿಕರಿರ್ಬೋದು, ಇಂಥ ಒಂದು ಭಾಗದಲ್ಲಿರ್ತಕ್ಕಂಥ ಪ್ರದೇಶ ಇದು. ಕೋ ಮದನ್ ಅವರು ಎಸ್ ಕೆ ಗ್ರೂಪ್ಸಿನ ಎಮ್ ಡಿ ಹಾಗೂ ಎಸ್ ಕೆ ಗ್ರೂಪ್ಸಿನ ಸಂಸ್ಥಾಪಕ ಅಧ್ಯಕ್ಷರು ಒಂದು ಉತ್ತಮವಾದಂಥ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಕೊಡ್ತಕ್ಕಂಥದ್ದು ಹಾಗೂ ಸಮಾಜದಲ್ಲಿ ಸಮಾಜಕ್ಕೆ ಒಂದು ಇಂತಹ ಒಂದು ಕ್ಯಾಂಪ್ ಮಾಡ್ತಕ್ಕಂಥ ಅತ್ಯಂತ ಕಡು ಬಡವರಿಗೆ ಅನುಕೂಲ ಆಗುವಂತಹ ಇದೊಂದು ಸಹಾಯ. ಭಗವಂತ ಅವ್ರಿಗಿನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಲಿ ಇದೇ ಥರ ಕ್ಯಾಂಪ್ಗಳನ್ನ ಮಾಡ್ತಾ ಬಡತನದಲ್ಲಿರ್ತಕ್ಕಂಥ ಜನರಿಗೆ ಅನುಕೂಲ ಆಗಲಿ ಅಂತೇಳಿ. ಮತ್ತೊಂದು ವಿಶೇಷವಾದ ಇವತ್ತು ಏನು ಹೇಳಬೇಕು ಅಂದರೆ, ನಮ್ಮ ದೇಶ ಸೇವೆ ಮಾಡ್ತಕ್ಕಂಥ ಕರ್ನಲ್ ಹರಿ ಸಾಹೇಬರು ಬಂದಿದ್ದಾರೆ. ನೋಡಿ, ಇವರು ಯಾವುದೇ ರಾಜಕೀಯ ಪ್ರೇರಿತರಲ್ಲ, ಇಡೀ ನಮ್ಮ ದೇಶಕ್ಕೆ ಬೆನ್ನೆಲುಬಾಗಿ ನಿಂತು ಕಾರ್ಗಿಲ್ ವಾರಲ್ಲಿದ್ದರು. ಅದೇ ರೀತಿ ನಮ್ಮ ಕ್ಯಾಪ್ಟನ್ ಭಂಡಾರಿಯವರು ಬಂದಿದ್ದಾರೆ. ಇದು ಒಂದು ಅರ್ಥಪೂರ್ಣವಾದಂಥ ಮುಖ್ಯ ಅತಿಥಿಗಳು ಬಂದಿದ್ದಾರೆ. ಇದೊಂದು ವಿಶೇಷ. ನಾನು ವೈಯಕ್ತಿಕವಾಗಿ ಎಸ್ ಕೆ ಗ್ರೂಪ್ಸಿನ ಮಾಲೀಕರು ಹಾಗೂ ಎಸ್ ಕೆ ಗ್ರೂಪ್ಸಿನ ಸಂಸ್ಥಾಪಕ ಅಧ್ಯಕ್ಷರಿಗೆ ವಿಶೇಷವಾದ ವಿಶೇಷವಾದಂಥ ಅಭಿನಂದನೆಗಳು ಹಾಗೂ ಅವರ ತಂಡದವರಿಗೆ ಕೂಡ ಇನ್ನೂ ಮುಂದಿನ ದಿನಗಳಲ್ಲಿ ಭಗವಂತ ಹೆಚ್ಚಿನ ಶಕ್ತಿ ಕೊಡಲಿ.
ಎಲ್ಲ ಟಯರ್ಡು, ಉಸಿರಾಡೋಕ್ಕಾಗಲ್ಲ, ಜಾಸ್ತಿ ಅಷ್ಟು ದೂರ ಹೋಗೋಕ್ಕಾಗಲ್ಲ, ಎಲ್ಲ ನೋವು, ಸುಸ್ತು, ತುಂಬ ಸುಸ್ತಾಯ್ತು.
ಫಸ್ಟ್ ಟೈಮ್ ಇರೋದು
ಮನೆ ದಯಾನಂದ ನಗರ.
ದಯಾನಂದ ನಗರ.
ಮೂರನೇ ಕ್ರಾಸು.
ಇಲ್ಲಿ ಮಾಡ್ತಾವ್ರಂತ ಯಾರಮ್ಮ ಹೇಳಿದ್ ನಿಮ್ಗೆ?
ನನ್ಗೆ ಚೀಟಿ ಕೊಟ್ಟವ್ರೆ.
ಎಲ್ಲಿಂದ ಬಂದಿದ್ದೀರಾ?
ಶ್ರೀರಾಮ್ಪುರ ಐದು ಕ್ರಾಸಿಂದ.
ಏನಾಗಿದೆ?
ಕಾಲು ನೋವು, ಕಣ್ಣು ನೋವು.
ಬೇರೆ ಏನೋ ಸಮಸ್ಯೆ ಇದೆಯಾ?
ಬೇರೆ ಏನು ಸಮಸ್ಯೆ ಇಲ್ಲ.
ಬೇರೆ ಏನೇ ಸಮಸ್ಯೆ ಇಲ್ಲ.
ಫಸ್ಟ್ ಟೈಮ್ ಬಂದಿದ್ದೀರಾ?
ಫಸ್ಟ್ ಟೈಮ್ ಬಂದಿರೋದು.
ಇಲ್ಲಿ ಮಾಡ್ತಾವ್ರೆ ಅಂತ ಯಾರಮ್ಮ ಹೇಳಿದ್ ನಿಮ್ಗೆ?
ಮನೆ ಹತ್ರ ಯಾರೋ ಬಂದು ಪಾಂಪ್ಲೆಟ್ಸ್ ಕೊಟ್ಟರು, ಮಾಡ್ತಾ ಇದ್ದಾರೆ ಅಂತ, ಅದಕ್ಕೆ ಬಂದ್ವಿ.
ಓಕೆ, ಇವತ್ತೇನೇನು ಚೆಕ್ ಮಾಡಿಸ್ಕೋತಾ ಇದ್ದೀರಾ ನೀವು?
ಕಣ್ಣು, ಕಾಲು.
ಕಣ್ಣು, ಕಾಲು.
Sugar, B P.
ಸದುಪಯೋಗ ಇದೆಯಾ?
ಹಾಂ, ಇದೆ ಇದಂತ ಹೇಳ್ತಾ ಇದ್ದ, ಅದಕ್ಕಿಂತ ನಾವು ಆಸೆ ಪಟ್ಟು ಕ್ಯಾಂಪ್ ಅಂತ ಬಂದಿದ್ದೀವಿ.
ನಮಗೂ ಜನರಲ್ ಚೆಕಪ್ ಮಾಡೋಣ ಬಂದಿದ್ದೀವಿ. ಏರ್ಕೂಡ ಫಸ್ಟೇ ಕನ್ನಡಕ ಹಾಕ್ಕೊಂಡಿದ್ದೆ ಅಲ್ಲಿ ಇ ಎಸ್ ಸಿ ಹಾಸ್ಪಿಟ್ಲ್ ಎದುರುಗಡೆ. ಈಗ ಜನರಲ್ ಚೆಕಪ್ ನಾನು ನಮ್ಮ ಯಜಮಾನ್ರು ಬಂದಿದ್ದೀವಿ.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲಿ ಅಂಬೇಡ್ಕರ್ ನಗರದ ಮಿಲ್
ಓಕೆ, ಹಿಂಗೆ ಇಲ್ಲಿ ಮಾಡ್ತಾವ್ರಂತ ಯಾರಮ್ಮ ಹೇಳಿದ್ರು?
ಪೇಪರ್ ಕೊಟ್ಟರು, ಅದರಿಂದ ಬಂದಿದ್ದೆ. ಅವರು ಹೇಳಿದ್ರು ಕನ್ನಡಕ ಹಾಕುವಾಗ ನಾವು ಹಾಕ್ತೀವಿ, ಕಳ್ಸಿವಿ, ಆವಾಗ ಬನ್ನಿ ಅಂತ.
Thank you
sir. ಕಣ್ಣು ಆಪ್ರೇಷನ್ ಮೋದಿ.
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 ಯಾರು ಮಾಡಿಸ್ಕೊಟ್ಟಿದ್ದು?
ಮದನವರು.
ಮದನವರು.
ಎಸ್.
ಎಷ್ಟು ದಿವಸ ಆಯ್ತು ಮಾಡಿಸಿ ಆಪರೇಷನ್ ಆಲ್ರೆಡಿ?
ಇದು ಮೂರು ತಿಂಗಳಾಗಿದೆ.
ಮೂರು ತಿಂಗಳಾಗಿದೆ.
ಆಗಿದೆ.
ಬೇರೆ ಏನಾದ್ರು ಸಮಸ್ಯೆ ಇದೆಯಾ?
ಬೇರೆ ಏನು ಸಮಸ್ಯೆ ಇಲ್ಲ.
Thank you.
ಇದು ಕಣ್ಣು ಟೆಸ್ಟ್ ಮಾಡಬೇಕು, ಕಣ್ಣು ಸರಿಯಾಗಿ ಕಾಣಿಸಿಲ್ಲ, ಅದಕ್ಕೆ ಕಣ್ಣು ಟೆಸ್ಟ್ ಮಾಡೋಕ್ಕೆ ಬಂದಿದ್ದೀವಿ. ಶುಗರ್, ಕಣ್ಣು ಟೆಸ್ಟ್ ಮಾಡೋಕ್ಕೆ.
ಬೇರೆ ಏನಾದ್ರು ಸಮಸ್ಯೆ ಇದೆಯಾ?
ಇಲ್ಲ ಇಲ್ಲ.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲಿ ಶ್ರೀರಾಮ್ಪುರನೇ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಇಲ್ಲಿ ಮಾಡ್ತಾ ಅಂತ?
ಇವ್ರು ಅಲ್ಲಿ ಹೋಗಿ ನಾನು ಕೇಳ್ಕೊಂಡು ಬಂದಿದ್ದೀನಿ. ಅದು ಇದು ಕಾರ್ಡು, ಹೆಲ್ತ್ ಕಾರ್ಡ್ ಮಾಡಿಕೊಟ್ಟಿದ್ದಾರಲ್ಲ, ಅವಾಗ ಅವ್ರು ಹೇಳಿದ್ದು, ಅದಕ್ಕೆ ಬಂದಿರೋದು.
Okay, thank you.
ಕಣ್ಣು ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಬೇರೆ ಏನೋ ಸಮಸ್ಯೆ ಇದೆಯಾ ಸರ್?
ಶುಗರ್ ಇದೆ.
ಶುಗರ್ ಇದೆ.
ಶುಗರ್.
ಎಷ್ಟು ವರ್ಷದಿಂದ ಇದೆ ಶುಗರು?
ಹದಿನೈದು ವರ್ಷದಿಂದ ಇದೆ.
ತೋರಿಸ್ತಾ ಇದ್ದೀರಾ?
ತೋರಿಸ್ತಾ ಇದ್ದೀವಿ.
ಇವತ್ತು ಕಣ್ಣು ಸಮಸ್ಯೆ ಅಂತ ಬಂದಿದ್ದೀರಾ, ನಿಮ್ಗೆ ಹೆಂಗ್ ಗೊತ್ತಾಯ್ತು ಇಲ್ಲಿ?
ಇಲ್ಲಿ ಸ್ಲಿಪ್ ಕೊಟ್ಟಿದ್ರು, ಅದಕ್ಕೆ.
ಎಲ್ಲಿಂದ ಬಂದಿದ್ದೀರಾ?
ಸರ್ ಅಂತ ಶ್ರೀರಾಮ್ಪುರ ಅಂತ.
ಶ್ರೀರಾಮ್ಪುರ. ಏನಾಗಿದೆ?
ಕಾಲು ನೋವು, ಹಲ್ಲು ಹೋಗ್ಬಿಟ್ಟಿದೆ, ಊಟ ಮಾಡಿದ್ರೆ ಸರಿಯಾಗಿ ನುಂಗ್ತಾ ಇಲ್ಲ, ಜೀರ್ಣ ಆಗ್ತಾ ಇಲ್ಲ, ಶುಗರ್ ಇದೆ.
ಎಷ್ಟು ದಿವಸದಿಂದ ಇದೆ ಸಮಸ್ಯೆ?
ಇದೆ ಐತೆ, ಒಂದು ಹತ್ತು ವರ್ಷದಿಂದ ಇದೆ, ಹತ್ತು ವರ್ಷದಿಂದ ಇದೆ.
ಹತ್ತು ವರ್ಷದಿಂದ. ಇಲ್ಲೇ ಹೋಗಿ ಅಂತ ಯಾರು ಹೇಳಿದ್ರು?
ಶುಗರ್. ಇಲ್ಲಿ ಬೋರ್ಡ್ ಗೀಡ್ ಎಲ್ಲ ಹಾಕಿದ್ರು, ಅದು ನೋಡಿ ನಾನು ಬಂದಿರೋದು.
ಈ ಕಣ್ಣು ಆಪ್ರೇಷನ್ ಮಾಡಬೇಕು ಸ್ವಾಮಿ.
ಹಾ.
ಪ್ರಾಬ್ಲಮ್ ತುಂಬ ನೋಡೋದಕ್ಕೆ ಆಗಲ್ಲ.
ಓಕೆ, ಬೇರೆ ಏನಾರ ಸಮಸ್ಯೆ ಐತಾ? ಶುಗರು, ಬಿ ಪಿ ಏನಾದ್ರು?
ಎಲ್ಲ ಮಾಡಿದ್ದೆ, ಅಲ್ಲಿ ಚೆಕ್ ಮಾಡಿದ್ದೆ.
ಚೆಕಪ್ ಮಾಡಿದ್ಯಾ? ಇದಕ್ಕೆ ಮುಂಚೆ ಎಲ್ಲಾದ್ರೂ ಮಾಡಿಸಿದ್ಯಾ?
ಎಲ್ಲ ಅಲ್ಲಿ ಜಯನಗರ ಮಾಡಿದ್ದು. ಈ ಕಣ್ಣು ಆಪ್ರೇಷನ್.
ಹಾಂ.
ಈ ಮಬ್ಬ ಐತೆ, ದೂರ ಅಂತ ಬಂದರೆ ಕಾಣಲ್ಲ. ಈ ತುಂಬ ಇಲ್ಲ.
ಎಲ್ಲಿ ಮನೆ ಇರೋದು?
ಶ್ರೀರಾಮ್ಪುರ, ಅಂಬೇಡ್ಕರ್ ನಗರ.
ಇಲ್ಲಿ ಮಾಡ್ತಾವ್ರಂತ ಯಾರು ಹೇಳಿದ್ದು?
ಎಲ್ಲ ಹೇಳಿದ್ದು, ಪ- ಕೊ- ಚೀಟು ಕೊಟ್ಟಿದ್ದು.
ಕಣ್ಣು ಮಾತ್ರ ಐ ಇದಕ್ಕೆ ಬರ್ತಾ ಇಲ್ಲ ಅಷ್ಟೇ, ಚಿಕ್ಕ ಹತ್ತಿರ ಗೊತ್ತಾಗಲ್ಲ.
ಬೇರೆ ಏನಾದ್ರು ಸಮಸ್ಯೆ ಇದೆಯಾ?
ಬೇರೆ ಏನಿಲ್ಲ.
ಫಸ್ಟ್ ಟೈಮ್ ಬಂದಿದ್ದೀರಾ?
ಹಾಂ?
ಫಸ್ಟ್ ಟೈಮ್ ಬಂದಿದ್ದೀರಾ?
ಹಾಂ, ಫಸ್ಟ್ ಟೈಮ್.
ಇಲ್ಲಿ ಹೋಗು ಅಂತ ಯಾರು ಹೇಳಿದ್ರು?
ನಾವು ಮನೆ ಇಲ್ಲೇ ಇದೀವಲ್ಲ ಮೇಡಮ್.
ಹೌದಾ?
ಹ್ಞೂ.
ಕಣ್ಣು ನೀಟ್ ನೋಡ್ತಾ ಇದ್ದೆ.
ಈ ಶುಗರ್ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಯಾವುದಿಲ್ಲ.
ಯಾವುದು?
ಆ್ಯಕ್ಚುಲಿ ಕೋಮದನ್ ಸರ್ ಅವರು ಅನೇಕ ವರ್ಷಗಳಿಂದ ಸಮಾಜಮುಖಿ ಕೆಲಸನ ಎಲೆಮರೆಕಾಯಿ ಥರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಅವರು ಈ ರೀತಿಯಲ್ಲಿ ಈ ಶ್ರೀರಾಮ್ಪುರ ವಾರ್ಡಲ್ಲಿ ಹತ್ತು ತಿಂಗಳಿಂದ ಸತತವಾಗಿ ಪ್ರತಿ ಆ, ಎರಡನೇ ಭಾನುವಾರ ಆ್ಯಕ್ಚುಲಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ತಾ ಬಂದಿದ್ದಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ. ಇನ್ನೂ ನೋಡಿದ್ರೆ ಬೆಳಿಗ್ಗೆನೇ ಎಷ್ಟೋ ಜನ ಬಂದಿದ್ದಾರೆ ಇಲ್ಲಿ, ಎಲ್ಲ ರೀತಿಯ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಹೇಳಬೇಕಂತ ಅಂದರೆ ಈ ರೀತಿ ಕಾರ್ಯಗಳನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಅವರು ಗುರುತಿಸ್ಕೊಂಡು ಒಂದು ಒಳ್ಳೆಯ ಆ, ಮಟ್ಟದಲ್ಲಿ ಇನ್ನೂ ಸಮಾಜ ಸೇವೆನ ಉತ್ತಮ ಮಟ್ಟದಲ್ಲಿ ಮಾಡಲಿ ಅಂತ.